ಶ್ರೀ ಸದ್ಗುರು ಮಹಿಮೆ, ಅಧ್ಯಾಯ 142, ಅನಾಥೋ ದೈವರಕ್ಷಕಃ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ: ಭಕ್ತರ ಕೂಗಿಗೆ ಕಣ್ಣೀರಿಗೆ ಭಗವಂತ ಎಲ್ಲಿದ್ದರೂ ಕಿವಿಗೊಡುವನು. ಅಂಥ ಸಂದರ್ಭದಲ್ಲಿ ಗುರುವಿಗೆ ದೇಶ ಕಾಲಗಳಾವುವು ಅಡೆತಡೆಯಾಗದು. ಒಮ್ಮೆ ಗುರುನಾಥರು ಇದ್ದಕ್ಕಿದ್ದಂತೆ ಸಖರಾಯಪಟ್ಟಣದಿಂದ ಬೆಂಗಳೂರಿಗೆ ಬಂದಿಳಿದರು. ತಮ್ಮ ಸಹೋದರಿಯ ಮನೆಗೆ ಬಂದು ಅಲ್ಲಿಂದ ತನ್ನ ದೂರದ ಬಂಧುವೊಬ್ಬರಿಗೆ ಕರೆ ಮಾಡಿ ದ್ವಿಚಕ್ರ ವಾಹನ ತರಲು ತಿಳಿಸಿದರು. ಗುರುವಿನ ಪರಮ ಭಕ್ತರಾದ ಅವರು ಕೂಡಲೇ ಬಂದರು. ಗಾಡಿ ಏರಿದ ಗುರುನಾಥರು ರಾಜಾಜಿನಗರದ ಗಲ್ಲಿಯೊಳಗೆ ಹೋಗಿ ಒಂದು ಮನೆಯ ಮುಂದೆ ನಿಲ್ಲಿಸಲು ಸೂಚಿಸಿದರು. ಗಾಡಿಯಿಂದ ಇಳಿದವರೇ ಒಬ್ಬ ವ್ಯಕ್ತಿಯ ಹೆಸರನ್ನು ಹೇಳಿ, ಅವರ ಮನೆ ಇಲ್ಲೇ ಎಲ್ಲೋ ಬರುತ್ತೆ, ಸ್ವಲ್ಪ ವಿಚಾರಿಸಯ್ಯ ಅಂದರು. ಜೊತೆಗೆ ಬಂದ ಆ ವ್ಯಕ್ತಿ ಆ ಕಡೆ ಈ ಕಡೆ ವಿಚಾರಿಸುತ್ತಿರುವಾಗ ಗುರುನಾಥರು ನಿಂತಿದ್ದ ಮನೆಯ ಪಕ್ಕದ ಮನೆಯಿಂದ ಹೊರಬಂದ ದಂಪತಿಗಳು ಗುರುನಾಥರನ್ನು ನೋಡಿ ಓಡೋಡಿ ಬಂದು, ಗುರುಗಳೇ, ಅಂತೂ ನಮಗೆ ದರ್ಶನ ನೀಡಿದಿರಲ್ಲ ಎಂದು ನಮಸ್ಕರಿಸಿ ತಮ್ಮ ಮನೆಯೊಳಕ್ಕೆ ಅವರನ್ನು ಭಕ್ತಿಯಿಂದ ಕರೆದೊಯ್ದರು. ಕರೆದು ಒಳಗೆ ಕುಳ್ಳಿರಿಸಿ ಹೀಗೆ ಹೇಳಿದರು: ಗುರುಗಳೇ, ನಾವು ನಿಮ್ಮ ದರ್ಶನ ಪಡೆಯಲು ಸಖರಾಯಪಟ್ಟಣಕ್ಕೆ ಹಲವು ಬಾರಿ ಬಂದಿದ್ದೆವು, ಆದರೆ ತಮ್ಮ ದರ್ಶನವಾಗಿರಲಿಲ್ಲ. ಇವತ್ತು ನಮ್ಮ ಮನೆ ಬಾಗಿಲಿಗೆ ಬಂದು ದರ್ಶನ ನೀಡಿ ನಮ್ಮನ್ನು ಕೃತಾರ್ಥರನ್ನಾಗಿಸಿದಿರಿ. ನಮ್ಮ ಮನೆಯ ವಿಳಾಸ ನಿಮಗೆ ಹೇಗೆ ತಿಳಿಯಿತು ಎಂದು ಕೇಳಿದರು. ಆಗ ಗುರುನಾಥರು ನಗುತ್ತಾ ಆ ಮನೆಯೊಡತಿಯ ಕಡೆಗೆ ತಿರುಗಿ ಹೀಗೆ ಕೇಳಿದರು: ಏನಮ್ಮ, ಗುರುಗಳು ಬರದೆ ನಾನು ಆಹಾರ ಮುಟ್ಟೋಲ್ಲ ಅಂತ ಉಪವಾಸ ಕುಳಿತಿರ್ತೀಯಲ್ಲ, ಹಾಗೆಲ್ಲ ಹಸಿದುಕೊಂಡಿರಬಾರದು, ಊಟ ಮಾಡು ಎನ್ನಲು ಆ ಮನೆಯೊಡತಿ ಹೌದೆಂದು ತಲೆಯಾಡಿಸಿದರು. ನಂತರ ಗುರುನಾಥರು, ಎಲ್ಲಿ ಒಳಗಿದ್ದ ಹಾಲುಬಾಯಿ ತೆಗೆದುಕೊಂಡು ಬಾ, ನಾನು ತಿನ್ಬೇಕು ಅಂತ ಕೇಳಲು ಆಕೆ ಸಂತೋಷದಿಂದ ತಂದು ಅದನ್ನು ಗುರುವಿಗೆ ಸಮರ್ಪಿಸಿದಳು. ನಂತರ ಆಕೆ ತನಗೆ ಇಬ್ಬರು ಹೆಣ್ಣು ಮಕ್ಕಳಿರುವರೆಂದು ಹೇಳಿ ಒಬ್ಬಾಕೆಯನ್ನು ಹೊರಕ್ಕೆ ಕರೆದು ಗುರುಗಳಿಗೆ ನಮಸ್ಕರಿಸಲು ಹೇಳಿದರು. ಆಕೆ ಹಾಗೆಯೇ ಮಾಡಿದಳು. ನಂತರ ಎರಡನೇ ಮಗಳನ್ನು ಕರೆದು ನಿಲ್ಲಿಸಿ, ಗುರುಗಳೇ, ಈಕೆ ತುಂಬಾ ಮಂಕು, ಏನೂ ತಿಳಿಯೋದಿಲ್ಲ ಎಂದು ಮೂದಲಿಸುವಂತೆ ನುಡಿದರು. ಕೂಡಲೇ ಮಧ್ಯೆ ಮಾತನಾಡಿ ಗುರುನಾಥರು, ಹಾಗೆಲ್ಲ ಹೇಳಬಾರದು, ಆಕೆ ತುಂಬಾ ಚುರುಕಾಗಿದ್ದಾಳೆ, ಈಕೆಗೆ ಮೊದಲು ಮದುವೆ ಆಗುತ್ತೆ, ದೀರ್ಘ ಸುಮಂಗಲಿಯಾಗಿ ಸುಖವಾಗಿ ಬಾಳುತ್ತಾಳೆ ಎಂದು ಧೈರ್ಯ ನೀಡಿ ಆ ಮಗಳಿಗೆ ಹಾಲು ಬಾಯಿ ತಿನ್ನಿಸಿ ಅಲ್ಲಿಂದ ಹೊರಟರು. ಅಂದಹಾಗೆ ಸಮಯ ರಾತ್ರಿ 9:30 ಆಗಿತ್ತು. ದಾರಿಯಲ್ಲಿ ಬರುವಾಗ ನನಗೆ ಮಾಡಲು ಬೇಕಾದಷ್ಟು ಕೆಲಸವಿರುತ್ತೆ ಕಣಯ್ಯ ಎಂದು ನುಡಿದು ಸುಮ್ಮನಾದರು. ಒಮ್ಮೆ ಬಾಣಾವರದಲ್ಲಿ ಶ್ರೀಕೃಷ್ಣ ಯೋಗೀಂದ್ರ ಯತೀಶ್ವರರ ಆರಾಧನೆಯೋ ಅಥವಾ ಜಯಂತಿ ಕಾರ್ಯಕ್ರಮವೋ ನಡೆದಿತ್ತು. ಎಂದಿನಂತೆ ಗುರುಬಾಂಧವರು ಭಕ್ತಾದಿಗಳೆಲ್ಲರೂ ಬಾಣಾವರದಲ್ಲಿ ಸೇರಿದ್ದರು. ನಾನು ಮಾಮೂಲಿಯಂತೆ ಸಖರಾಯಪಟ್ಟಣದಿಂದ ಬಾಣಾವರಕ್ಕೆ ಕಳಿಸಬೇಕಾದ ಸಾಮಾನು ಸರಂಜಾಮುಗಳನ್ನು ಗುರುನಾಥರ ಅಣತಿಯಂತೆ ಅಣಿಗೊಳಿಸಿ ಕಳಿಸಿಕೊಟ್ಟು ಕಾರ್ಯ ಮುಗಿಸಿದ್ದೆ.
ಬಾಣಾವರದಲ್ಲಿ ಹೋಮ, ಪೂಜೆ, ಕೆಲಸ ಕಾರ್ಯಗಳು ಮುಗಿದು ಎಲ್ಲರೂ ಹೊರಡುವ ಕಾಲಕ್ಕೆ ಸರಿಯಾಗಿ ಅದೆಲ್ಲಿದ್ದವೋ ಜೇನುಹುಳುಗಳು ಇದ್ದಕ್ಕಿದ್ದಂತೆ ದಾಳಿ ಮಾಡಿ ಕಚ್ಚತೊಡಗಿದವು. ಕೆಲವರು ಆಸ್ಪತ್ರೆಗೂ ದಾಖಲಾದರು. ಯಾರೋ ಒಬ್ಬರಿಂದ ವಿಷಯ ತಿಳಿದ ಗುರುನಾಥರು ಭಕ್ತರೊಬ್ಬರ ಕಾರಿನಲ್ಲಿ ನೇರವಾಗಿ ಬಾಣಾವರಕ್ಕೆ ಬಂದು ಕಾರಿನಿಂದ ಇಳಿದವರೇ ಒಂದು ಬಟ್ಟೆಯನ್ನು ಹಳದಿ ಬಣ್ಣ ಮಾಡಿ ಸುಮ್ಮನೆ ಗಗನದೆಡೆಗೆ ಚಿಮ್ಮಿ ಎಸೆದರಷ್ಟೇ. ಅರೆಕ್ಷಣದಲ್ಲಿ ದಾಳಿ ಮಾಡುತ್ತಿದ್ದ ಜೇನುಹುಳುಗಳು ಅಲ್ಲಿಂದ ಮಾಯವಾಗಿ ಬಿಟ್ಟಿದ್ದವು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 143, ಹರಿವ ನೀರಾಗಿ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಪರಮಲೌಕಿಕವಾಗಿ ಬದುಕಿ ಆಧ್ಯಾತ್ಮದ ತುತ್ತ ತುದಿಯನ್ನು ಹೇಗೆ ತಲುಪಬಹುದೆಂಬುದನ್ನು ತಮ್ಮ ಜೀವಮಾನದುದ್ದಕ್ಕೂ ಆಚರಿಸಿ ತೋರಿದ ಗುರುನಾಥರು ಲೌಕಿಕರ ಪಾಲಿಗೆ ಲೌಕಿಕರಾಗಿಯೂ ಪಾರಮಾರ್ಥಿಕರ ಪಾಲಿಗೆ ಪರಮ ಪಾರಮಾರ್ಥಿಕರಾಗಿಯೂ ಇದ್ದರು. ಗುರುನಿವಾಸದಲ್ಲಿ ಒಮ್ಮೆ ಭಕ್ತರೊಂದಿಗೆ ಕುಳಿತ ಗುರುನಾಥರು ಬದುಕು ಹೇಗಿರಬೇಕೆಂದು ಹೇಳುತ್ತಿದ್ದರು. ನೋಡ್ರಯ್ಯ, ಜೀವನದಲ್ಲಿ ಎಂದಿಗೂ ಯಾರಿಗೂ ನೋವು ಮಾಡಬೇಡಿ, ನಿಮಗೂ ನೋವಾಗದಂತೆ ಬದುಕಿ. ನಿಮಗೆ ಸಿಕ್ಕುವ ಕೆಲಸವನ್ನು ನಿಷ್ಠೆಯಿಂದ ಮಾಡಿ, ಫಲಾಫಲವನ್ನು ಈಶ್ವರನಿಗೆ ಬಿಡಿ. ಆಗ ನಿಮ್ಮ ಪ್ರಯಾಣ ಸುಲಭ ಅಷ್ಟೇ ಅಂದರು. ಮತ್ತು ಮುಂದುವರೆದು, ನಿಮ್ಮ ತಂದೆ ತಾಯಿ, ಬಂಧು ಬಳಗ, ಸ್ನೇಹಿತರು ಎಲ್ಲರನ್ನೂ ಚೆನ್ನಾಗಿ ನೋಡಿಕೊಳ್ಳಿ. ಆದರೆ ಎಂದೂ ಯಾವ ಮೋಹಕ್ಕೂ ಸಿಗಬೇಡಿ, ಅದುವೇ ಆಧ್ಯಾತ್ಮ ಅಂದರು. ಜೀವನದಲ್ಲಿ ನಾವು ಎಲ್ಲಕ್ಕೂ ಸಾಕ್ಷಿ ರೂಪವಾಗಿರಬೇಕು. ಹೇಗಪ್ಪ ಅಂದ್ರೆ ಆಲದ ಮರದಂತಿರಬೇಕು. ಹೇಗೆ ಆಲದ ಮರ ತನ್ನಲ್ಲಿ ವಾಸ ಮಾಡುವ ಎಲ್ಲ ಜೀವಿಗಳಿಗೂ ಆಶ್ರಯ ನೀಡುವುದೋ ಹಾಗೆಯೇ ತನ್ನ ನೆರಳಿಗೆ ಬಂದ ಪ್ರತಿಯೊಬ್ಬರಲ್ಲೂ ಯಾವುದೇ ಭೇದ ತೋರದೆ ಏಕರೂಪವಾಗಿ ನೆರಳು ನೀಡುವುದೇ ಅಲ್ವೇ? ಹಾಗೆ ಬದುಕಿಬಿಟ್ರೆ ಸಾಕು. ಆಲದ ಮರ ತನ್ನ ನೆರಳಿಗೆ ಮೈಯೊಡ್ಡಿ ಬರುವ ಜೂಜುಗಾರ, ಸನ್ಯಾಸಿ, ಕಳ್ಳ, ಪ್ರಾಣಿ ಹೀಗೆ ಎಲ್ಲರಿಗೂ ಸಮಾನವಾಗಿ ಆಶ್ರಯ ನೀಡುವುದು. ಯಾವುದೇ ಪ್ರತಿಫಲಾಪೇಕ್ಷೆ ಪಡುವುದಿಲ್ಲ ಅಲ್ವೇ? ಅವರ ಮೈತ್ರಿ ನಡತೆಯ ಬಗ್ಗೆ ಎಂದೂ ಚಕಾರವೆತ್ತುವುದಿಲ್ಲ. ಕೇವಲ ಸಾಕ್ಷಿ ರೂಪವಾಗಿದ್ದು ಯಾವುದಕ್ಕೂ ಅಂಟಿಕೊಳ್ಳದೆ ತನ್ನತನವನ್ನೂ ಬಿಟ್ಟುಕೊಡದೆ ಕರ್ತವ್ಯ ನಿರತನಾಗಿರುವ ಹಾಗೆ ನಾವು ಬದುಕಿದಲ್ಲಿ ಎಲ್ಲರ ಬದುಕು ನಂದನವನವಾಗುವುದು ಅನ್ನುತ್ತಿದ್ದರು. ಮತ್ತೊಮ್ಮೆ ಹೀಗೆ ಹೇಳತೊಡಗಿದರು. ನಿಂತ ನೀರಲ್ಲಿ ಹುಳುವಾಗುವುದು ಅದು ಯಾರಿಗೂ ಉಪಯುಕ್ತವಲ್ಲ ಅಲ್ವೇ? ಆದರೆ ಹರಿಯುವ ನೀರು ಅದು ನಿಜಕ್ಕೂ ಶುದ್ಧ, ಸ್ವಚ್ಛ ಹಾಗೂ ಬಳಸಲು ಯೋಗ್ಯ. ನಾವು ಕೂಡ ನಿಂತ ನೀರಾಗದೆ ಹರಿಯುವ ನೀರಾಗಬೇಕು, ಸಮುದ್ರವಾಗಬೇಕು. ಹೇಗೆ ಸಮುದ್ರ ತನ್ನೊಡಲಲ್ಲಿ ಏನನ್ನೂ ಇಟ್ಟುಕೊಳ್ಳದೆ ಎಲ್ಲವನ್ನೂ ಮತ್ತೆ ದಡಕ್ಕೆಸೆಯುವುದೋ ಹಾಗೆಯೇ ನೀವು ಕೂಡ ಏನನ್ನೂ ಕೂಡಿಟ್ಟುಕೊಳ್ಳಬಾರದು. ಕೂಡಿಟ್ಟಷ್ಟು ಭಾರ, ಕಳೆದಷ್ಟು ಹಗುರ ಎನ್ನುತ್ತಿದ್ದರು.
ಇನ್ನೊಂದು ಘಳಿಗೆಯಲ್ಲಿ ನಮಗೆ ಏನೂ ಆಗಬಹುದು ಅಲ್ವೇ? ಹಾಗಿರುವಾಗ ನಾಳೆಗೆ ಅಂತ ಹಣ ಕೂಡಿಡಬೇಕೇ? ಇಂದಿನ ಈ ಕ್ಷಣವನ್ನು ಪ್ರಾಮಾಣಿಕವಾಗಿ ಶಿವಾರ್ಪಣ ಮಾಡಿ ಬದುಕಿಬಿಡು, ಸಾಕು ಎಂದು ಹೇಳುತ್ತಿದ್ದರು. ಫೋಟೋ ತೆಗೆಯುವುದನ್ನು ವಿರೋಧಿಸುತ್ತಿದ್ದ ಗುರುನಾಥರು ಫೋಟೋ ತೆಗೆಯಬೇಡಿ, ಫೋಟೋ ಆಗಿಬಿಡಿ ಎನ್ನುತ್ತಿದ್ದರು. ವಿಪರೀತ ಫೋಟೋ ತೆಗೆಯುವುದರಿಂದ ಸ್ವರೂಪನಾಶ ಅಂದರೆ ಆಯುಷ್ಯ ಕ್ಷೀಣವಾಗುತ್ತದೆ ಎನ್ನುತ್ತಿದ್ದರು. ಒಮ್ಮೆ ಗುರುನಾಥರು ಬಂಧುಗಳೊಬ್ಬರ ಮನೆಗೆ ಹೋಗಿದ್ದರು. ಎಲ್ಲರೊಂದಿಗೂ ಸ್ನೇಹದಿಂದಿದ್ದ ಗುರುನಾಥರನ್ನು ನೋಡಿದ ಬಂಧುಗಳೆಲ್ಲರೂ ಅಲ್ಲಿ ಸೇರಿದರು. ಕುಟುಂಬದವರೆಲ್ಲರೂ ಸೇರಿದ ಕಾರಣ ಎಲ್ಲರೂ ಸೇರಿ ಫೋಟೋ ತೆಗೆಸಿಕೊಳ್ಳೋಣವೆಂದು ಯೋಚಿಸಿದ ಬಂಧುಗಳೆಲ್ಲರೂ ಒಟ್ಟಾಗಿ ತಮ್ಮ ಮನದಾಸೆಯನ್ನು ಗುರುನಾಥರ ಮುಂದಿಟ್ಟರು. ಬಂಧುಗಳ ಒತ್ತಾಸೆಗೆ ತಲೆಬಾಗಿದ ಗುರುನಾಥರು ಆಗಲಿ ಎಂದರು. ಸಮ್ಮತಿ ಸಿಕ್ಕಿದ್ದಕ್ಕೆ ಖುಷಿಯಾದ ಬಂಧುಗಳು ಹಲವಾರು ಫೋಟೋ ತೆಗೆದುಕೊಂಡರು. ಗುರುನಾಥರು ನಗುತ್ತಾ ಕುಳಿತಿದ್ದರು. ನಂತರ ಫೋಟೋ ನೆಗೆಟಿವ್ ಅನ್ನು ತೊಳೆದು ನೋಡಿದರೆ ಅಲ್ಲಿ ಒಂದು ಫೋಟೋ ಕೂಡ ಬಂದಿರಲಿಲ್ಲವೆಂದು ತಿಳಿದು ಬಂತು. ಗುರುವನ್ನು ಯಾವ ವಿಧದಲ್ಲೂ ಬಲಾತ್ಕರಿಸಬಾರದು. ಗುರುವಿಗೆ ಸನ್ನಡತೆಯೇ ಬಂಧುತ್ವವೆಂದು ತಿಳಿದ ಆ ಬಂಧುಗಳು ತಮ್ಮ ತಪ್ಪಿನ ಅರಿವಾಗಿ ಸುಮ್ಮನಾಗಿ ಬಿಟ್ಟರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ 144. ನಮ್ಮದಲ್ಲದ ಕೆಲಸ. ಸೃಷ್ಟಿಯ ಚರಾಚರಗಳೆಲ್ಲವೂ ಗುರುವಿನ ಅಧೀನ. ಅವೆಲ್ಲವೂ ಅವನ ಅಣತಿಯಂತೆಯೇ ನಡೆಯುತ್ತಿರುತ್ತವೆ. ಈ ಮಧ್ಯೆ ನಾವು ನಮ್ಮ ಅಹಂಕಾರ ತೋರಿಸಿ ಸದ್ಗುರುವಿನ ಇಚ್ಛೆಗೆ ವಿರುದ್ಧವಾಗಿ ನಡೆಯ ಹೋದರೆ ತೊಂದರೆ ಕಟ್ಟಿಟ್ಟ ಬುತ್ತಿ. ಉಪನ್ಯಾಸಕ ವೃತ್ತಿಯಲ್ಲಿರುವ ಒಬ್ಬ ವ್ಯಕ್ತಿ ಗುರುನಿವಾಸಕ್ಕೆ ಆಗಾಗ್ಗೆ ಬರುತ್ತಿದ್ದರು. ಗುರುನಾಥರ ಮನೆಯಲ್ಲಿ ತುಂಬಾ ಓಡಾಡುತ್ತಿದ್ದ, ಎಲ್ಲರೊಡನೆ ಬೆರೆಯುತ್ತಿದ್ದ. ಈತ ಗುರುನಾಥರೊಂದಿಗೆ ತುಂಬಾ ಸಲುಗೆಯಿಂದಿದ್ದರು. ಆತ ಆಗಾಗ್ಗೆ, ಗುರುಗಳೇ, ನಾನು ನಿಮ್ಮ ಚರಿತ್ರೆ ಬರೆಯಬೇಕು, ಅನುಮತಿ ನೀಡಿ ಎಂದು ಕೇಳುತ್ತಿದ್ದರು. ಒಮ್ಮೆ ಗುರುನಾಥರು, ಆಯ್ತಯ್ಯ, ಬರೆಯುವೆಯಂತೆ ಎಂದರು. ಇದರಿಂದ ಖುಷಿಯಾದ ಆತ ಕೂಡಲೇ ಒಂದು ಪುಸ್ತಕ ಹಿಡಿದುಕೊಂಡು ಬಂದು ಗುರುಗಳ ಮುಂದೆ ಕುಳಿತರು. ಗುರುನಾಥರು ಹೇಳುವುದನ್ನೆಲ್ಲ ಬರೆಯತೊಡಗಿದರು. ಬಿಡುವಿದ್ದಾಗಲೆಲ್ಲ ಈ ಕೆಲಸ ನಡೆಯುತ್ತಿತ್ತು. ಒಮ್ಮೆ ಗುರುನಾಥರು ಅವರನ್ನು ಕರೆದು ಹೀಗೆ ಹೇಳಿದರು, ನೀನು 7ನೇ ಅಧ್ಯಾಯ ಬರೆಯುವ ಹೊತ್ತಿಗೆ ನನ್ನ ಮೇಲಿನ ಅಭಿಮಾನ ಕಳೆದುಕೊಂಡು ನನ್ನ ಮೇಲೆಯೇ ಆರೋಪ ಮಾಡ್ತೀಯಾ? ಅದೇ ಕೊನೆ, ಆಮೇಲೆ ನಿನಗೆ ಬರೆಯಲಾಗುವುದಿಲ್ಲ. ಅಲ್ಲಿಗೆ ನಮ್ಮ ಸ್ನೇಹವೂ ಮುರಿದು ಬೀಳುವುದು ಎಂದಿದ್ದರು. ಅವರು ಹೇಳಿದಂತೆಯೇ ಆತ ಗುರುಗಳ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಜಗಳವಾಡಿಕೊಂಡು ಅವರಿಂದ ದೂರವಾಗಿ ಬಿಟ್ಟನು. ಬೆಂಗಳೂರಿನ ನಿವಾಸಿಯಾಗಿದ್ದ ಆತನ ಮನೆಗೆ ಕೊನೆಯದಾಗಿ ಗುರುನಾಥರು ಭೇಟಿ ನೀಡಿದ ಸಂದರ್ಭದಲ್ಲಿ ನಾನು ಅವರ ಜೊತೆಗಿದ್ದೆ. ಅಂದು ಎಲ್ಲರಿಗೂ ಕೈ ಮುಗಿದು ಆ ಮನೆಯಿಂದ ಹೊರಬಂದ ಗುರುನಾಥರು ಮತ್ತೆ ಆ ಕಡೆ ಸುಳಿಯಲಿಲ್ಲ.
ಘಟನೆ ನಡೆದು ಕೆಲ ವರ್ಷದ ನಂತರ ತನ್ನ ತಪ್ಪಿನ ಅರಿವಾದ ಆತ ಮತ್ತೆ ಗುರುನಾಥರಲ್ಲಿಗೆ ಬರಬೇಕೆಂದುಕೊಂಡನಾದರೂ ಅದು ಇಂದಿಗೂ ಸಾಧ್ಯವಾಗಲಿಲ್ಲ. ಇದರಿಂದ ನನ್ನ ಜೀವನದಲ್ಲಿ ಎರಡು ಪಾಠಗಳನ್ನು ನಾನು ಕಲಿತುಕೊಂಡೆ. ಒಂದು, ಅಂಥ ಮಹಾನ್ ಶಕ್ತಿಯಾಗಿದ್ದ ಗುರು ಮನಸ್ಸು ಮಾಡಿದ್ದಲ್ಲಿ ಈ ಆಪಾದನೆಗಳು ಬರದಂತೆ ತಡೆಯಬಹುದಾಗಿತ್ತು, ಅಥವಾ ತಮಗೆ ನೋವು ಮಾಡಿದ ಆತನನ್ನು ಶಪಿಸಬಹುದಾಗಿತ್ತು. ಆದರೆ ಅದಾವುದನ್ನೂ ಮಾಡದೆ ಈಶ್ವರನ ನಿಯಮಕ್ಕೆ ಬದ್ಧರಾಗಿ ಸಾಮಾನ್ಯರಂತೆ ತಾವೂ ಎಲ್ಲವನ್ನೂ ಅನುಭವಿಸಿದ ಗುರುನಾಥರ ನಡೆ ನಮ್ಮೆಲ್ಲರಿಗೂ ಮಾದರಿ. ಇನ್ನೊಂದು, ಯಾರೇ ತಪ್ಪು ಮಾಡಿದರೂ ಅವರಿಗೆ ಬೈಯಬೇಡಿ. ಅದರಲ್ಲೂ ನಿಮಗೊಂದು ಪಾಠವಿದೆ. ಅವರ ತಪ್ಪು ಅದರ ಫಲಿತಾಂಶ ನಾವು ಈ ರೀತಿಯ ತಪ್ಪು ಮಾಡಬಾರದೆಂಬುದನ್ನು ತೋರಿಸುತ್ತದೆ, ನಮ್ಮನ್ನು ಎಚ್ಚರವಾಗಿ ನಡೆಯಲು ಪ್ರೇರೇಪಿಸುತ್ತದೆ. ಅಂದ ಮೇಲೆ ಅವನು ನಮಗೆ ಪಾಠ ಹೇಳಿಕೊಟ್ಟಂತೆ ಅಲ್ಲವೇ? ಹಾಗಿರುವಾಗ ನಾವು ಆತನನ್ನು ದೂಷಿಸುವುದು ಸರಿಯಲ್ಲ ಅಲ್ಲವೇ ಎಂಬ ಗುರುನಾಥರ ಮಾತು ಜಗತ್ತನ್ನೇ ಗುರುವೆಂದು ಒಪ್ಪಿ ನಡೆ ಎಂದು ಅವರೇ ಹೇಳಿಕೊಟ್ಟ ಪಾಠವನ್ನು ಇಂದಿಗೂ ನೆನಪಿಸಿ ಮುನ್ನಡೆಸುತ್ತಿದೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ 145, ಚಂದ್ರಶೇಖರ ಪಾಹಿಮಾಂ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರುನಾಥರ ದೂರದ ಸಂಬಂಧಿಯಾದ ಒಬ್ಬ ಹುಡುಗ ಗುರುನಿವಾಸಕ್ಕೆ ಆಗಾಗ್ಗೆ ಬರುತ್ತಿದ್ದರು. ಅವರ ಮನೆಯ ಆರ್ಥಿಕ ಸ್ಥಿತಿ ಸಾಧಾರಣವಾಗಿತ್ತು. ಗುರುನಾಥರ ಮಗನ ಸ್ನೇಹಿತನೂ ಆಗಿದ್ದ ಆತ ಗುರುಗಳ ಮನೆಯವರೆಲ್ಲರೊಂದಿಗೂ ಉತ್ತಮ ಬಾಂಧವ್ಯ ಹೊಂದಿದ್ದರು. ಆತ ಸಾಮಾನ್ಯವಾಗಿ ಅಗತ್ಯಕ್ಕಿಂತ ಹೆಚ್ಚು ಮಾತನಾಡುತ್ತಿರಲಿಲ್ಲ. ನಾನು ಗುರುನಿವಾಸಕ್ಕೆ ಬಂದ ದಿನದಿಂದಲೂ ಆತ ಹಾಗೂ ಅವರ ಅಣ್ಣ ನನಗೆ ಪರಿಚಯವಿದ್ದರು. ಸಾತ್ವಿಕ ಗುಣದವರಾದ ಇಬ್ಬರೂ ನಂತರದಲ್ಲಿ ನನ್ನೊಂದಿಗೆ ಉತ್ತಮ ಸ್ನೇಹ ಸಂಬಂಧ ಹೊಂದಿರುವರು. ಆತ ತೀರಾ ಇತ್ತೀಚೆಗೆ ಸಿಕ್ಕಾಗ ಮಾತಾಡುತ್ತಾ ತನ್ನ ಜೀವನದಲ್ಲಿ ನಡೆದ ಘಟನೆಯನ್ನು ಬಿಚ್ಚಿಟ್ಟರು. ನಾನು ಇಂಜಿನಿಯರಿಂಗ್ ಓದುತ್ತಿದ್ದ ಸಂದರ್ಭ. ಅದರಲ್ಲಿ ಒಂದು ಪಠ್ಯ ವಿಷಯ ನನಗೆ ಅರ್ಥವಾಗುತ್ತಿರಲಿಲ್ಲ. ಏನೇ ಮಾಡಿದರೂ ಒಂದು ಚೂರೂ ತಲೆಗೆ ಹತ್ತಲಿಲ್ಲ. ಇದೇ ಸಂದರ್ಭದಲ್ಲಿ ನನ್ನ ಪರೀಕ್ಷೆಯ ಹಿಂದಿನ ದಿನ ಗುರುನಾಥರು ಬೆಂಗಳೂರಿಗೆ ಬಂದಿದ್ದ ವಿಷಯ ತಿಳಿದು ಅಲ್ಲಿಗೆ ಹೋಗಿ ಗುರುನಾಥರಿಗೆ ನಮಸ್ಕರಿಸಿದೆ. ಗುರುದರ್ಶನಕ್ಕಾಗಿ ಬಹಳ ಜನ ಬಂದಿದ್ದ ಕಾರಣ ನನಗೆ ಏನನ್ನೂ ಮಾತಾಡುವ ಅವಕಾಶ ಸಿಗಲಿಲ್ಲ. ಈ ಮಧ್ಯೆ ಗುರುನಾಥರು ನಮ್ಮೆಲ್ಲರನ್ನೂ ಮೈಸೂರಿಗೆ ಪಾದುಕಾ ಪೂಜೆಗಾಗಿ ಕಳಿಸಿಕೊಟ್ಟರು. ಅಲ್ಲಿಂದ ಬೆಂಗಳೂರಿಗೆ ತಿರುಗಿ ಬರುವಾಗ ರಾತ್ರಿ 1 ಗಂಟೆ ಆಗಿತ್ತು. ಮರುದಿನ ಬೆಳಗ್ಗೆ ಬೇಗ ಎದ್ದವನೇ ನೇರವಾಗಿ ಗುರುನಾಥರಲ್ಲಿಗೆ ಹೋಗಿ ನಮಸ್ಕರಿಸಿ ಹೀಗೆ ಹೇಳಿದೆ. ಗುರುನಾಥರೇ, ಇಂದು ನನಗೆ ಪರೀಕ್ಷೆ ಇದೆ. ಈ ವಿಷಯ ನನಗೆ ಏನೂ ಅರ್ಥವಾಗ್ತಿಲ್ಲ. ಎಷ್ಟೇ ಓದಿದರೂ ತಲೆಯಲ್ಲಿ ನಿಲ್ಲುತ್ತಿಲ್ಲ. ಏನು ಮಾಡಬೇಕೆಂದು ತಿಳಿಯುತ್ತಿಲ್ಲ ಎಂದೆ ಅಸಹಾಯಕನಾಗಿ. ಆಗ ಅಲ್ಲೇ ಗುರುಭಕ್ತರ ಮನೆಯೊಳಗಿದ್ದ ಚಂದ್ರಶೇಖರ ಭಾರತಿ ಯತಿವರ್ಯರ ಫೋಟೋಕ್ಕೆ ಹಾಕಿದ್ದ ಹೂವನ್ನು ನನಗೆ ನೀಡಿ, ತಗೋ, ಇದನ್ನು ಇಟ್ಟುಕೊಂಡು ಹೋಗು, ಎಲ್ಲವನ್ನೂ ಅದೇ ಬರೆಸುತ್ತೆ ಎಂದು ಧೈರ್ಯ ನೀಡಿ ಕಳಿಸಿದರು. ವಾಸ್ತವವೆಂದರೆ ನಾನು ಆ ದಿನ ಒಂದಿಷ್ಟು ಓದಿಕೊಂಡಿರಲಿಲ್ಲ.
ಪರೀಕ್ಷೆಯಲ್ಲಿ ಏನು ಬರೆದೆನೋ ಅಂತನೂ ಗೊತ್ತಿಲ್ಲ. ಹೋಗಿ ಬರೆದು ಬಂದೆ, ಅಷ್ಟು ಮಾತ್ರ ಗೊತ್ತು. ಆಶ್ಚರ್ಯವೆಂದರೆ ಗುರುವಾಕ್ಯದಂತೆಯೇ ನಾನು ಆ ವಿಷಯದಲ್ಲಿ ಉತ್ತಮ ಅಂಕ ಗಳಿಸಿ ತೇರ್ಗಡೆ ಹೊಂದಿದೆ. ಇಂದು ನಾನು ಕಾಲೇಜಿನಲ್ಲಿ ಉಪನ್ಯಾಸಕನಾಗಿದ್ದು ಗುರುಕೃಪೆಯಿಂದಾಗಿಯೇ. ನನ್ನ ಜೀವನದ ಪ್ರತಿ ಹೆಜ್ಜೆಯಲ್ಲೂ ಗುರುನಾಥರು ಜೊತೆಗಿದ್ದು ನಡೆಸುತ್ತಿದ್ದಾರೆ ಎಂದು ಕೃತಜ್ಞತೆಯಿಂದ ಸ್ಮರಿಸಿದರು. ಮಾತ್ರವಲ್ಲ, ನಾನು ನೋಡಿದಂತೆ ಸಮಸ್ಯೆ ಹೊತ್ತು ಗುರುನಿವಾಸಕ್ಕೆ ಬರುತ್ತಿದ್ದ ಹೆಚ್ಚಿನ ಭಕ್ತರಿಗೆ ಗುರುಗಳು ಚಂದ್ರಶೇಖರ ಹೇಳ್ಕೊಳ್ಳಿ ಅಥವಾ ಬರೆಯಿರಿ, ಅವನೇ ಎಲ್ಲ ದಾರಿ ಸುಗಮಗೊಳಿಸುತ್ತಾನೆ, ತಿಳಿಯಿತೆ ಎಂದು ಹೇಳುತ್ತಿದ್ದರು. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.